ತಂದು ಆದ್ರೆ ಜಿಲ್ಲಾಧಿಕಾರಿಗಳ ನಮ್ಮ ಮುಂದೊಂದು ಹೇಳ್ತಾರ, ಆದ್ರೆ ಹಿಂದಿನ ದಿವಸ ರಾತ್ರೋರಾತ್ರಿ ಹಿತ್ತಲ ಬಾಗಲೇ ಅವ್ರಿಗೆ ಅನುಮತಿಯನ್ನ ಕೊಡೋದ್ರ ಮುಖಾಂತರ ನಮ್ಮ ಸಂಭ್ರಮ ಸಡಗರದ ಒಳಗಡೆ ಸುಖ ಸೂತಕದ ಛಾಯೆಯನ್ನ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಮೂಡಿಸ್ತಾ ಇದ್ದಾರೆ. ಅದಕ್ಕೆ ಈ ಸರಿ ನಾವು ನೇರವಾಗಿ ಜಿಲ್ಲಾಡಳಿತದ ವಿರುದ್ಧವಾಗೇನೆ ನಾವು ಮಾತಾಡ್ಬೇಕಾಗತ್ತೆ. ಏನಾದ್ರೂ ನಾಡದ್ರೋಹಿಗಳಿಗೆ ಮಹಾಮೇಳಕ್ಕೆ ಅವಕಾಶ ಮಾಡಿಕೊಟ್ರೆ ಕಾನೂನು ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ಬೇಕಾಗತ್ತೆ. ಅದಕ್ಕೆಲ್ಲ ಜವಾಬ್ದಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಹೊಣೆ ಆಗ್ತಾರೆ. ಅದಕ್ಕೆ ನಾವು ಇವತ್ತು ನಮ್ಮ ಎಲ್ಲ ಸರ್ಕಾರದ ಜನಪ್ರತಿನಿಧಿಗಳನ್ನ ನಾವು ಕೇಳ್ಕೊತಾ ಇದ್ದೀವಿ, ಅಧಿವೇಶನದ ಮೊದಲನೇ ದಿನವೇ ಒಂದು ಹೊಸದಾಗಿ ಒಂದು ಅಧ್ಯಯನ ಬರಿಬೇಕು. ಇಲ್ಲಿ ಏನು ನಾಡದ್ರೋಹಿ ಭಯೋತ್ಪಾದನಾ ಚಟುವಟಿಕೆ ಮಾಡ್ತಾ ಇರುವಂತಹ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ಮತ್ತೆ ಶಿವಸೇನೆಯನ್ನ ರಾಜ್ಯದಿಂದ ಗಡಿಪಾರ್ ಮಾಡಬೇಕು, ಇಲ್ಲಿ ನಿಷೇಧವನ್ನ ಹೇರ್ಬೇಕು ಅಂತ.